ವಿಧಾನಸಭೆಯಲ್ಲಿ ಕಬಡ್ಡಿ ಒಬ್ಬರ ಕಾಲು ಮತ್ತೊಬ್ಬರ ಎಳೆಯೋದಕ್ಕೆ ಕಾರಣ ಆಯಿತು. ರಾಷ್ಟ್ರೀಯ ಮಟ್ಟದ ವಿವಿ ಮಟ್ಟದಲ್ಲಿ ಮಂಗಳೂರು ವಿವಿ ಕಬಡ್ಡಿ ಟೀಮ್ ಜಯಗಳಿಸಿದ್ದಕ್ಕೆ ಸ್ಪೀಕರ್ ಅಭಿನಂದನೆ ಸಲ್ಲಿಸಿದರು. ಈ ವೇಳೆ ಶುಭ ಕೋರಿದ ವಿಪಕ್ಷ ನಾಯಕ ಆರ್ ಅಶೋಕ್, ನಾನೂ ಕಬಡ್ಡಿ ಪ್ಲೇಯರ್ ಅಂತ ಹೇಳಿದ್ರು. ಎರಡು ಬಾರಿ ಬೆಂಗಳೂರು ವಿವಿ ಟೀಮ್ ಪ್ರತಿನಿಧಿಸಿದ್ದೆ ಅಂತ ಹೇಳಿದ್ರು. ನೀವು ಕಬಡ್ಡಿ ಆಡಿದ್ದೀರಾ ಅಂತ ಜಮೀರ್ ಕಿಚಾಯಿಸಿದ್ರು. ನಾನು ಕುಸ್ತಿ ಆಡಿಲ್ಲ, ಕಬಡ್ಡಿ ಆಡೇ ಇಲ್ಲಿವರೆಗೂ ಬಂದಿದ್ದು ಅಂತ ಆರ್ ಅಶೋಕ್ ಹೇಳ್ತಾರೆ.
ಸನ್ಮಾನ್ಯ ಅಧ್ಯಕ್ಷರೇ, ನಾವು ಅಲ್ಲೇ ಬಂದಿರೋರು ಅದಕ್ಕೆ. ಹಾ, ನಾನು ಯೂನಿವರ್ಸಿಟಿ ಪ್ಲೇಯರು.
ಕಬಡ್ಡಿ ಪ್ಲೇಯರ್.
ಹಾ, ಬೆಂಗಳೂರು ಯೂನಿವರ್ಸಿಟಿನ ಎರಡು ಸರಿ ರೆಪ್ರೆಸೆಂಟ್ ಮಾಡಿದ್ದೀರಿ. ಇಲ್ಲ, ರೆಪ್ರೆಸೆಂಟ್ ಮಾಡಿದ್ದೀನಿ ಅಂದೆ. ಕಬಡ್ಡಿ ಎಲ್ಲರೂ ಆಡ್ತಾರೆ, ಕಬಡ್ಡಿ ಎಲ್ಲರೂ ಆಡ್ತಾರೆ. ನಾನು ರೆಪ್ರೆಸೆಂಟ್ ಮಾಡಿದ್ದೀನಿ, ರೆಪ್ರೆಸೆಂಟ್ ಮಾಡಿದ್ದೀನಿ ಯೂನಿವರ್ಸಿಟಿನ.
ನಿಮ್ ರಾಜಕೀಯ ಗುಟ್ಟು ಈಗ ಗೊತ್ತಾಯ್ತು ಸರ್.
ಆಯ್ತು,
ಈಗ ಕನ್ನಡ ಹೇಳ್ಕೊಡ್ಬೇಕು ನಿನ್ಗೆ.
ಕಬಡ್ಡಿ ಆಡಿಲ್ಲ, ಆಡಿದಿರಾ ಆಡಿಲ್ಲ ಅಂತ ಕೇಳ್ತಾ ಇರೋದು.
ಅಲ್ಲಲ್ಲ, ಕನ್ನಡ ಹೇಳ್ಕೊಡ್ಬೇಕು ನಿನ್ಗೆ ಅಂದೆ.
ಇಲ್ಲ, ಕ ನಾನೇನ್ ಕೇಳ್ತಾ ಇರೋದು, ಕಬಡ್ಡಿ ಆಡಿದೀರಾ ಅಂತ ಕೇಳಿದ್ ನಾನು. ಆಡಿದೀರಾ?
ಆಡಿರೋದಕ್ಕೆ ಇಲ್ಲಿ ಬಂದಿರೋದು ನಾನು.
ಆಯ್ತು.
ಆಡೇ ವಿರೋಧ ಪಕ್ಷದ ನಾಯಕರಾಗಿದ್ದು.
ಅದರಿಂದ ನನಗೆ ಬಹಳ ಸ
ಇದು ಫಸ್ಟ್.
ಇಲ್ಲ, ಕುಸ್ತಿ ಆಡಕ್ ಬರಲ್ಲ. ಕುಸ್ತಿ ಆಡಿದ್ರೆ ಯಾವತ್ತೂ ಏನೋ ಆಗ್ಬಿಡ್ತಾ ಇದ್ದೆ.
ಆಯ್ತು, ಮುಂದುವರಿಸಿ.
ಸನ್ಮಾನ್ಯ ಅಧ್ಯಕ್ಷರೇ, ನಾನು ಕೂಡ ಕಬಡ್ಡಿ ಪ್ಲೇಯರು, ಯೂನಿವರ್ಸಿಟಿ ರೆಪ್ರೆಸೆಂಟ್ ಮಾಡಿದ್ದೀನಿ. ಇವತ್ತು ಬಹಳ ಖುಷಿ ಆಯ್ತು, ಸಂತೋಷ ಆಯ್ತು. ಆ, ಒಂದು ಗ್ರಾಮೀಣ ಕ್ರೀಡೆ ಇದು, ಒಂದು ಗ್ರಾಮೀಣ ಕ್ರೀಡೆ. ಇದಕ್ಕೆ ಯಾವುದೇ ರೀತಿ ಪ್ರೋತ್ಸಾಹ ಇಲ್ಲ. ಕ್ರಿಕೆಟ್ಗಾದ್ರೆ ಮನೆಯಲ್ಲಿ ಬ್ಯಾಟು ಬಾಲು ಎಲ್ಲ ತೆಕ್ಕೊಡ್ತಾರೆ. ಕಬಡ್ಡಿಗೆ ಯಾರು ಏನು ತೆಕ್ಕೊಡಲ್ಲ. ಓನ್ ಇಂಟ್ರೆಸ್ಟ್ ಮೇಲೆ ಆಡುವಂತ ಒಂದು ಕ್ರೀಡೆ ಇದು. ಅದರಲ್ಲಿ ಈ ನಡುವೆ ಪ್ರೋ ಕಬಡ್ಡಿ ಬಂದ ಮೇಲೆ ಬಹಳ ಕಬಡ್ಡಿಗೆ ಎನ್ಕರೇಜ್ಮೆಂಟ್ ಸಿಗ್ತಾ ಇದೆ. ತಾವು ನನಗೆ ಸಂತೋಷನೂ ಆಗ್ತಾ ಇದೆ, ಆಶ್ಚರ್ಯ. ತಾವು ಆ ಪೀಠದಿಂದ ಕುತ್ಕೊಂಡು ಅಭಿನಂದನೆ ಸಲ್ಲಿಸ್ತಾ ಇರುವಂಥದ್ದು ಇಡೀ ಕರ್ನಾಟಕ ಈ ಮೆಸೇಜ್ ಹೋಗುತ್ತೆ. ಆ ಇಲ್ಲ, ಯಾವುದೇ ಯೂನಿವರ್ಸಿಟಿ ಆಗ್ಲಿ, ರಾಜ್ಯದ ರಾಜ್ ನೋಡಿ ಇದೆ, ಆ ಆ ಕರ್ನಾಟಕ ಈ ಕರ್ನಾಟಕ ಬಿಡು, ಬಿಡಿ ಕರ್ನಾ ಅದು ಮಂಗಳೂರಾದ್ರೂ ಕೂಡ ನಮ್ಮ ನಮ್ಮ ಜನ.
ಅಲ್ಲಲ್ಲ, ನಮ್ಮ ರಾಜ್ಯದ.
ಅದಕ್ಕೆ ನಾನು ಕೂಡ ನಿಮ್ಮ ಜೊತೆ ಅಭಿನಂದನೆ. ಸನ್ಮಾನ್ಯ ಅಧ್ಯಕ್ಷರೇ.